ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಸಂಚಿಕೆಯಲ್ಲಿ ಸೆರೆಬ್ರಲ್ ಪಾಲ್ಸಿ ಅಂದ್ರೆ ಏನು ಅನ್ನೋದನ್ನ ಈ ತುಣುಕನ್ನ ನೋಡಿ ತಿಳ್ಕೊಳ್ಳೋಣ ಬನ್ನಿ. ಸೆರೆಬ್ರಲ್ ಪಾಲ್ಸಿ ಇದೊಂದು ಅಸಹಜ ಮೆದುಳಿನ ಬೆಳವಣಿಗೆಗೆ ಸಂಬಂಧಪಟ್ಟಂತಹ ತೊಂದರೆ. ಇನ್ನು ಈ ತೊಂದರೆಯಲ್ಲಿ ಚಲನೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕಂಡುಬರುವುದು ಸರ್ವೇ ಸಾಮಾನ್ಯ. ಹಾಗಿದ್ದಲ್ಲಿ ಈ ಸೆರೆಬ್ರಲ್ ಪಾಲ್ಸಿಯನ್ನ ಪ್ರಾಥಮಿಕ ಹಂತದಲ್ಲೇ ಕಂಡುಕೊಳ್ಳೋದು ಹೇಗೆ ಹಾಗೂ ಸೆರೆಬ್ರಲ್ ಪಾಲ್ಸಿ ಆದವರಿಗೆ ಪ್ರಾಥಮಿಕ ಹಂತದಲ್ಲಿ ನಿರ್ವಹಣೆ ಮಾಡೋದು ಹೇಗೆ, ಇಂತಹ ರೋಗಿಗಳಲ್ಲಿ ಪುನರ್ವಸತಿಯ ಒಂದು ಪ್ರಭಾವ ಯಾವ ರೀತಿ ಇರುತ್ತೆ, ಇವೆಲ್ಲವನ್ನ ಕೇಳೋಣ. ಮಹಿಳೆಯರು ಅವರ ಗರ್ಭಾವಸ್ಥೆಯಲ್ಲಿ ಆಗುವಂತಹ ಕೆಲವೊಂದು ಕಾರಣಗಳಿಂದಾಗಿ ಈ ಸೆರೆಬ್ರಲ್ ಪಾಲ್ಸಿ ಉಂಟಾಗುತ್ತದೆ. ಇನ್ನು ಇಷ್ಟೇ ಯಾಕೆ, ಬಹಳಷ್ಟು ಸಲ ಈ ಸೆರೆಬ್ರಲ್ ಪಾಲ್ಸಿ ಇರುವಂತಹ ರೋಗಿಗಳಲ್ಲಿ ಈ ಪಾರ್ಶ್ವವಾಯು ಸಹ ಕಂಡುಬರುತ್ತದೆ. ಮತ್ತು ವಿಪರ್ಯಾಸ ಏನಂದರೆ ಸೆರೆಬ್ರಲ್ ಪಾಲ್ಸಿ ಇರುವ ಮಕ್ಕಳು ಅವರ ಜೀವಾವಧಿ ಸಹ ಅಷ್ಟು ಜಾಸ್ತಿ ಇರೋದಲ್ಲ, ಕಡಿಮೆ ಇರುತ್ತೆ. ಇನ್ನು ಹೆಚ್ಚಿನ ಮಾಹಿತಿ ಈ ಸೆರೆಬ್ರಲ್ ಪಾಲ್ಸಿಯ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ನಿಮ್ಮೊಂದಿಗಿದ್ದಾರೆ ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಮಕ್ಕಳ ನರರೋಗ ವಿಜ್ಞಾನಿಯಾಗಿ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ಡಾಕ್ಟರ್ ಹಂಸಶ್ರೀ ಪದ್ಮನಾಭರವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ ವೀಕ್ಷಕರೇ.
ಡಾಕ್ಟರ್, ಸೆರೆಬ್ರಲ್ ಪಾಲ್ಸಿ ಅಂದ್ರೆ ಏನು?
ಸೆರೆಬ್ರಲ್ ಪಾಲ್ಸಿ ಎಂದರೆ ಸಾಮಾನ್ಯವಾಗಿ ಮಕ್ಕಳಲ್ಲಿ ಕಂಡುಬರುವ ನರಗಳ ತೊಂದರೆ. ಈ ತೊಂದರೆಯಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳಲ್ಲಿ ಚಲನೆ ವಲನೆಗೆ ತೊಂದರೆ ಆಗಬಹುದು, ಭಂಗಿಯ ತೊಂದರೆ ಆಗಬಹುದು, ಅದರ ಜೊತೆಗೆ ಬೇರೆ ಬೇರೆ ಸಮಸ್ಯೆಗಳು ಕೂಡ ಉಂಟಾಗಬಹುದು. ಮುಖ್ಯವಾಗಿ ಏನಂದರೆ ಇದು ಪ್ರಗತಿಪರವಲ್ಲದ್ದು, ಅಂದರೆ ಇದು ನಾನ್ ಪ್ರೋಗ್ರೆಸಿವ್ ಡಿಸಾರ್ಡರ್ ಅಂತ ನಾವು ಇಂಗ್ಲೀಷಲ್ಲಿ ಏನು ಹೇಳ್ತೀವಿ, ಅದು ನಿಧಾನಕ್ಕೆ ಅದು ಜಾಸ್ತಿ ಆಗೋದಿಲ್ಲ ಕಾಯಿಲೆ, ನಿಧಾನಕ್ಕೆ ಸ್ವಲ್ಪ ಇಂಪ್ರೂವ್ಮೆಂಟೇ ಆಗುತ್ತೆ ಹೊರತು ಅದು ಜಾಸ್ತಿ ಆಗದೆ ಇರೋ ತೊಂದರೆ.
ಸೆರೆಬ್ರಲ್ ಪಾಲ್ಸಿ ಅನ್ನೋದು ಎಷ್ಟು ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ ನಮ್ಮ ದೇಶದಲ್ಲಿ ಹಾಗೂ ವಿದೇಶಗಳಲ್ಲಿ?
ಸುಮಾರು 18 ಮಿಲಿಯನ್ ಜನಗಳು ಈ ಕಾಯಿಲೆಯಿಂದ ನರಳುತ್ತಿದ್ದಾರೆ. ಹಾಗೆ ನಮ್ಮ ಭಾರತ ದೇಶದಲ್ಲಿ ಸುಮಾರು 1,000 ಮಕ್ಕಳಿಗೆ 3 ಮಕ್ಕಳು ಈ ತೊಂದರೆಯಿಂದ ಅಫೆಕ್ಟ್ ಆಗ್ತಾರೆ.
ಆಹಾ, ಈ ಥರ ಆಗೋದಕ್ಕೆ ಕಾರಣ ಏನು ಡಾಕ್ಟರ್?
ಕಾರಣಗಳು ಬಹಳ ಬಹಳ ಇದೆ. ಮೊದಲನೆಯದಾಗಿ ಪ್ರಸವ ಪೂರ್ವ ಸಮಯದಲ್ಲಿ. ಪ್ರಸವ ಪೂರ್ವ ಸಮಯದಲ್ಲಿ ಮಗು ಗರ್ಭಾಂಶದಲ್ಲಿರುವಾಗ ಮೆದುಳಿಗೆ ತೊಂದರೆ ಆಗಬಹುದು. ಇದು ಮೆದುಳು ಅಸಹಜವಾಗಿ ಬೆಳವಣಿಗೆ ಆಗಿರಬಹುದು, ಅಥವಾ ಡೆಲಿವರಿಯ ಸಮಯದಲ್ಲೂ ಕೂಡ, ಜನನ ಕೊಡುವ ಟೈಮಲ್ಲೂ ಕೂಡ ತೊಂದರೆ ಆದರೂ ಕೂಡ ಈ ತೊಂದರೆ ಕಾರಣ ಬರಬಹುದು. ಅಥವಾ ಹುಟ್ಟಿದ ನಂತರ ಮಗುವಿನ ಶುರುವಿನ ಡೆವಲಪ್ಮೆಂಟಲ್ ಸ್ಟೇಜಸ್ ಅಥವಾ ಬೆಳವಣಿಗೆಯ ಸಮಯದ ಮೆದುಳಿನ ಬೆಳವಣಿಗೆಯ ಸಮಯದಲ್ಲಿ ಏನಾದರೂ ಮೆದುಳಿಗೆ ತೊಂದರೆ ಆದರೆ ಹಾಗೂ ಕೂಡ ಈ ತೊಂದರೆ ಕಾಣಿಸಿಕೊಳ್ಳಬಹುದು.
ಒಬ್ಬ ಮಹಿಳೆ ತಾಯಿ ಆಗಬೇಕು ಅಂತ ಅಂದ್ಕೊಂಡು ಆ ತಾಯಿ ಆಗೋ ಒಂದು ಸಂದರ್ಭ ಆಗಿರಬಹುದು, ಅಥವಾ ಗರ್ಭಾವಸ್ಥೆಯ ಸಂದರ್ಭ ಆಗಿರ್ಬೋದು, ಗರ್ಭಧಾರಣೆಯ ನಂತರ ಮಗು ಜನನ ಆದ್ಮೇಲೂ ಸಹ ಆಗ್ಬೋದು, ಅಥವಾ ನೀವು ಹೇಳ್ದಂಗೆ ಈ ಮೊದಲನೇ ಒಂದೆರಡು ವರ್ಷಗಳೇನಿರುತ್ತೆ ಆ ಸಮಯದಲ್ಲೂ ಕೂಡ ಇದಾಗಬಹುದು ಅಂತ ತಾವು ಹೇಳ್ತಿದ್ದೀರಿ.
ಹೌದು.
ಮಗುವಿಗೆ ಸೆರೆಬ್ರಲ್ ಪಾಲ್ಸಿ ಅಂತ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಬಹು ಮುಖ್ಯವಾಗಿ ಅಂದರೆ ಈ ಪ್ರಾಥಮಿಕ ಹಂತದಲ್ಲೇ ಕಂಡುಬರುವಂತಹ ಸಿಂಪ್ಟಮ್ಸ್ ಅಥವಾ ರೋಗ ಲಕ್ಷಣಗಳು ಅಂತ ಏನು ಹೇಳ್ತೀವಿ ನಾವು, ಇದು ಯಾವ ರೀತಿ ಇರುತ್ತೆ?
ಈಗ ಸೆರೆಬ್ರಲ್ ಪಾಲ್ಸಿ ಅಂದ ತಕ್ಷಣ ಅದು ಹುಟ್ಟಿನಲ್ಲೇ ನಾವು ಅದನ್ನು ಕಂಡುಹಿಡಿಯೋಕ್ಕಾಗೋದಿಲ್ಲ. ಸೊ ಅದು ಇನ್ನು ಲಕ್ಷಣಗಳು ನಿಧಾನವಾಗಿ ಬರುತ್ತದೆ ಹಾಗೂ ಒಂದು ಮಗುವಿಂದ ಇನ್ನೊಂದು ಮಗುವಿಗೆ ಅದು ಡಿಫರ್ ಆಗುತ್ತೆ.
ಆಹಾ.
ಸೊ ಲಕ್ಷಣಗಳು ಏನೇನಿರುತ್ತೆ ಅಂದರೆ ಮಗುವಿನ ಚಟುವಟಿಕೆಗಳನ್ನು ನಾವು ನೋಡ್ಕೊಳ್ತಿರ್ಬೇಕು. ಮಗುವಿನ ಬೆಳವಣಿಗೆ ಹೇಗಾಗ್ತಾ ಇದೆ, ಮಗು ಸರಿಯಾದ ಸಮಯದಲ್ಲಿ ಅಮ್ಮನ ನೋಡಿ ನಗ್ತಿದ್ದಾರಾ, ಅಥವಾ ಸರಿಯಾಗಿ ತಲೆ ನಿಲ್ಲೋ ಸಮಯದಲ್ಲಿ ತಲೆ ನಿಂತಿದೆಯಾ, ಕೂತ್ಕೊಳ್ಳೋಕೆ ಆಗ್ತಾ ಇದೆಯಾ, ಸರಿಯಾದ ಸಮಯದಲ್ಲಿ ನಡೀತಿದೆಯಾ, ಮಾತಾಡೋಕ್ಕಾಗ್ತಾ ಇದೆಯಾ ಸರಿಯಾದ ಸಮಯದಲ್ಲಿ, ಅದನ್ನೆಲ್ಲ ನಾವು ಮುಂಚೆ ಪೋಷಕರು ಗಮನ ಹರಿಸ್ಬೇಕಾಗತ್ತೆ ಮಕ್ಕಳನ್ನು ನೋಡಿದಾಗ.
ಹ್ಮ್ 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 ಹ್ಮ್.
ಅದಲ್ಲದೆ ಕೆಲವು ಮಕ್ಕಳು ಫಿಸ್ಟಿಂಗ್ ಆಫ್ ತಂಬ್ ಅಂತ ಹೇಳ್ತೀವಿ, ಯಾವಾಗಲೂ ಕೈಯನ್ನು ಗಟ್ಟಿಯಾಗಿ ಮುಚ್ಚಿಟ್ಟಿರೋದು, ತಂಬನ್ನು ಒಳಗೆ ಹಾಕಿ ಹಿಂಗೆ ಮುಚ್ಚಿಟ್ಟಿರೋದು, ಅದು ಫಿಸ್ಟಿಂಗ್ ಆಫ್ ತಂಬ್ ಅಂತ ಹೇಳ್ತೀವಿ. ಇದೊಂದು ಬಹಳ ಅರ್ಲಿ ಸೈನ್ ಅಂತ ಏನು ಹೇಳ್ತೀವಿ ಇದಕ್ಕೆ ಸೆರೆಬ್ರಲ್ ಪಾಲ್ಸಿ ಲಕ್ಷಣಗಳಲ್ಲಿ. ಅದಲ್ಲದೆ ಮಗು ನಗೋದಿಲ್ಲ ಅಥವಾ ಯಾವಾಗಲೂ ಅಳುತ್ತಿರೋದು, ಅಥವಾ ಫೀಡಿಂಗ್ ಇಶ್ಯೂಸ್, ಅಥವಾ ಕೈಕಾಲು ಟೈಟ್ ಇರೋದು, ಕೈಕಾಲು ಗಟ್ಟಿಯಾಗಿರೋದು, ಮಕ್ಕಳು ಪೇರೆಂಟ್ಸ್ ಡೈಪರ್ ಚೇಂಜ್ ಮಾಡುವಾಗ ಕಷ್ಟ ಅನಿಸೋದು, ಯಾಕಂದರೆ ಮಕ್ಕಳ ಕೈಕಾಲು ಟೈಟ್ ಇರೋದ್ರಿಂದ ಅವ್ರಿಗೆ ತೊಂದರೆ ಇದೆ ಅಂತ ಇದೆಲ್ಲ ಲಕ್ಷಣಗಳು ತಿಳಿಸುತ್ತದೆ.
ಆಹಾ. ಹಾಗಿದ್ರೆ ನೀವು ಹೇಳ್ದಾಗೆ ಈಗ ಮಗುವಿನ ಮೈಲ್ ಸ್ಟೋನ್ಸ್ ಅಂತ ನಾವು ಏನು ಹೇಳ್ತೀವಿ, ಆ ಹಂತದಲ್ಲಿ ಆ ರೀತಿಯ ಬೆಳವಣಿಗೆಯನ್ನ ಅದು ತೋರಿಸ್ಬೇಕು. ಇಲ್ಲ ಅಂದ್ರೆ ತಾಯಿಯಾದವಳು ಅಥವಾ ಮನೆಯವರು ಅದನ್ನ ಗಮನಿಸಿ ತಕ್ಷಣ ಅದು ಯಾಕೆ ಆ ರೀತಿ ಮಾಡ್ತಾ ಇರ್ಬೋದು ಅಥವಾ ಯಾವ ಮೈಲ್ ಸ್ಟೋನ್ ಯಾಕೆ ರೀಚ್ ಆಗಿಲ್ಲ ಅಂತ ಅವರು ಸ್ವಲ್ಪ ಗಮನ ಹರಿಸೋದು ಬಹಳ ಅವಶ್ಯಕ ಅಂತ ತಾವು ಹೇಳ್ತಿದ್ದೀರಿ.
ಸೊ ಈಗ ಕೆಲವು ಕಡೆ ಏನಂತೆ ನಾವು ಹೈ ರಿಸ್ಕ್ ನ್ಯೂ ಬಾರ್ನ್ಸ್ ಅಂತ ಹೇಳ್ತೀವಿ. ನಾನು ಹಾಗೆ ಕಾರಣಗಳು ಹೇಳಿದಾಗೆ ಪ್ರಸವ ಪೂರ್ವ ಅಥವಾ ಅವಧಿ ಪೂರ್ವ ಡೆಲಿವರಿ ಆದಾಗಲೂ ಕೂಡ ಈ ಥರ ಸೆರೆಬ್ರಲ್ ಪಾಲ್ಸಿ ಕಂಡು ಬರಬಹುದು. ನಮ್ಗೆ ಹುಟ್ಟಿದಾಗಲೇ ನಮಗೆ ತಿಳಿದಿರುತ್ತದೆ. ಸೊ ಈ ಥರ ಮಕ್ಕಳು ಮುಂದೆ ಸೆರೆಬ್ರಲ್ ಪಾಲ್ಸಿ ಅನ್ನೋ ಲಕ್ಷಣಗಳು ಬೆಳವಣಿಗೆ ಆಗುತ್ತೆ ಅಂತ. ಆ ಟೈಮಲ್ಲಿ ನಾವು ಹೈ ರಿಸ್ಕ್ ನ್ಯೂ ಬಾರ್ನ್ screening ಅಂತ ಮಾಡ್ಕೊಳ್ತೀವಿ. ಮುಂಚೆ ತಂದೆ ತಾಯಿಗಳಿಗೆ ರೆಗ್ಯುಲರ್ ಫಾಲೋಅಪಿಗೆ ಕರೆದು 3 ತಿಂಗಳಿಗೆ, 6 ತಿಂಗಳಿಗೆ ಮಗುವಿನ ಬೆಳವಣಿಗೆ ಹಾಗೂ ಚಟುವಟಿಕೆಗಳನ್ನು ನೋಡುತ್ತಿರುತ್ತೇವೆ. ಹಾಗೂ ಇದನ್ನು ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸ್ ಅಂತ ಏನು ಹೇಳಿದ್ರು, ಮಕ್ಕಳ ಮೈಲುಗಲ್ಲು ಸರಿಯಾಗಿ ಆಗುತ್ತಿದೆಯೋ ಇಲ್ಲ ಅಂತ ಪೋಷಕರು ಅದನ್ನು ಗಮನಿಸಬೇಕಾಗತ್ತೆ. ಇದು ಕೆಲವು ಸಲ ಮೊದಲನೇ ಮಗು ಆಗಿಲ್ಲದೆ ಇದ್ದರೆ ಮೊದಲನೇ ಮಗುವಿನ ಮೈಲುಗಲ್ಲುಗಳನ್ನು ಇವರು ಅದನ್ನು ಕಂಪೇರ್ ಮಾಡಿ ನೋಡಬಹುದು. ಇದು ಈ ಮಗು ಯಾಕೆ ಸರಿಯಾದ ಸಮಯದಲ್ಲಿ ಮೈಲುಗಳನ್ನು ಅಚೀವ್ ಮಾಡ್ತಾ ಇಲ್ಲ ಎಂದು ನಾವು ಗಮನ ಹರಿಸ್ಬೇಕಾಗತ್ತೆ.
ಈಗ ಹೈ ರಿಸ್ಕ್ ಅಂತ ನೀವು ಕ್ಯಾಟಗರೈಸ್ ಮಾಡೋದಕ್ಕೆ ಮೊದಲು ಯಾವ ರೀತಿಯ ಪರೀಕ್ಷೆಗಳನ್ನು ನೀವು ಒಬ್ಬ ಮಹಿಳೆಗೆ ಒಳಪಡಿಸ್ತೀರಾ? ಅಂದರೆ ಗರ್ಭಾವಸ್ಥೆಯಲ್ಲೇ ಇರುವಾಗ ಈ ರೀತಿಯ ಪರೀಕ್ಷೆಗಳನ್ನು ಪ್ರೀನೇಟಲ್ ಸ್ಟೇಜ್ನಲ್ಲಿರುವಾಗ ಮಾಡೋದಕ್ಕೆ ಸಾಧ್ಯ ಇದೆಯೇ? ಆ ಸಮಯದಲ್ಲಿ ಯಾವ ರೀತಿ ಪರೀಕ್ಷೆಗಳನ್ನು ಮಾಡಬೇಕು? ತದನಂತರ ಆ ಮಗು ಜನನ ಆದ ಮೇಲೆ ಯಾವ ರೀತಿಯ ಪರೀಕ್ಷೆಗಳನ್ನು ಮಾಡಬೇಕು?
ಗರ್ಭಾವಸ್ಥೆಯಲ್ಲಿರುವಾಗ ಸಾಮಾನ್ಯವಾಗಿ ಅನಾಮಲಿ ಸ್ಕ್ಯಾನ್ ಅಂತ ಮಾಡ್ತೀವಿ, ಸುಮಾರು ಒಂದು 20 ವಾರದಲ್ಲಿ.
ಹೌದು ಹೌದು.
ಆ ವಾರದಲ್ಲಿ ನಮಗೆ ಗೊತ್ತಾಗುತ್ತೆ ತಲೆಯ ಮೆದುಳಿನಲ್ಲಿ ಏನಾದರೂ ಸಮಸ್ಯೆ ಇದೆಯಾ, ಮೆದುಳಿನ ಬೆಳವಣಿಗೆ ಹೇಗಿದೆ, ಅದು ನಮಗೆ ಒಂದು ಸಂದೇಶನೂ ಕೊಡುತ್ತದೆ. ಆಮೇಲೆ 24 ಈಗ 20ನೇ ವಾರ ಸ್ಕ್ಯಾನ್ದಲ್ಲಿ ಏನಾದರೂ ತೊಂದರೆ ಇದ್ದರೆ ಮತ್ತೆ ಪದೇ ಪದೇ ಅವರು 28 ವೀಕ್ಸ್ ಅಥವಾ 32 ವೀಕ್ಸ್ ಅಥವಾ 36 ವೀಕ್ಸಲ್ಲಿ ಕರೀತಾರೆ. ಅದರಲ್ಲೂ ಏನಾದರೂ ಲಕ್ಷಣಗಳು ನಮಗೆ ತಿಳಿದಿದ್ದರೆ ನಾವು ಅದನ್ನು ಒಂದು ಹೈ ರಿಸ್ಕ್ ಆಗಿ ಕನ್ಸಿಡರ್ ಮಾಡ್ತೀವಿ. ಎರಡನೇದಾಗಿ ಅವಧಿ ಪೂರ್ವ ಜನನ. ನಾರ್ಮಲ್ ಆಗಿ ಹೇಳಬೇಕಂದ್ರೆ 38 to 40 weeks, 38ರಿಂದ 40 ವಾರದಲ್ಲಿ ಮಕ್ಕಳು ಜನನವನ್ನು ಹೊಂದುತ್ತಾರೆ. ಸೊ 38 ವಾರ ಮುಂಚೆ ಜನನ ಹೊಂದಿರೋರು ಕೆಲವು ಮಕ್ಕಳು ಅವಧಿ ಪೂರ್ವ ಅಂದರೆ 32 ವಾರದಿಂದ 38 ವಾರದವರೆಗೂ ಅವರು ಡೆಲಿವರಿ ಆಗಬಹುದು. ಅದಲ್ಲದೆ ಅವಧಿ ಪೂರ್ವ ಜನನ ಆಗಿದ್ದರಿಂದ ಅವರಿಗೆ ಬಹಳ ತೊಂದರೆಗಳು ಆಗ್ತಿರಬಹುದು. ಸೊ ಅದು ICUಲ್ಲಿ ಇಟ್ಟು, ಸೊ ಅವಧಿ ಪೂರ್ವ ಮುಂಚೆ ಆಗಿರೋದ್ರಿಂದ ಅವರಿಗೆ ಪ್ರಿಮೆಚೂರ್ ಬೇಬೀಸ್ ಅಂತ ಏನು ಹೇಳ್ತೀವಿ, ಅವರಿಗೆ ಬಹಳ ICU requirement ಇರಬಹುದು ಅಥವಾ ಉಸಿರಾಟದಲ್ಲಿ ತೊಂದರೆ ಇರಬಹುದು, ಶ್ವಾಸಕೋಶ ಅವ್ರಿಗಿನ್ನ ಡೆವಲಪ್ ಆಗಿರೋದಿಲ್ಲ, ಮೆದುಳು ಬೆಳವಣಿಗೆ ಆಗಿಲ್ಲದೆ ಇರೋದ್ರಿಂದ ಅವರಿಗೆ ಫೀಡಿಂಗ್ ಇಶ್ಯೂಸ್ ಎಲ್ಲ ಇರುತ್ತದೆ.
ಪ್ರಿಮೆಚೂರ್ ಮಕ್ಕಳು ಅಂತ ಏನು ಹೇಳ್ತಾರೆ. ಹಾಂ, ಹೌದು.
ಸೊ ಇವರನ್ನೆಲ್ಲ ನಾವು ಹೈ ರಿಸ್ಕ್ ಬೇಬೀಸ್ ಅಂತ ಕನ್ಸಿಡರ್ ಮಾಡ್ತೀವಿ.
ಹ್ಮ್
ಮತ್ತು ಜನನ ಆಗುತ್ತಿದ್ದಂಗೆ ಕೆಲವು ಮಕ್ಕಳಿಗೆ ಏನು ಹೇಳ್ತೀವಿ, ಅಪಸ್ಮರ ಬರಬಹುದು, ಫಿಟ್ಸ್ ಅಂತ ಏನು ಹೇಳ್ತೀವಿ ಅದು ಬರಬಹುದು.
ಹ್ಮ್
ಅದು ಅನೇಕ ಕಾರಣಗಳಿಂದ ಬರುತ್ತದೆ. ಸೊ ಆ ಥರ ಇದ್ದರನ್ನು ಆ ಮಕ್ಕಳನ್ನು ನಾವು ರೆಗ್ಯುಲರ್ ಆಗಿ ಫಾಲೋಅಪ್ಪಲ್ಲಿ ನೋಡಬೇಕಾಗತ್ತೆ.
ಹ್ಮ್
ಮತ್ತು ಅದನ್ನಲ್ಲದೆ ಕಾಮಾಲೆ ರೋಗ, ಸೊ ಕಾಮಾಲೆ ರೋಗ ಬಂದ್ರೂ ಅದು ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಳ್ಬೇಕಾಗತ್ತೆ ಆ ಸಮಯದಲ್ಲಿ. ಸೊ ಆ ಅವಧಿಯಲ್ಲಿ ನಾವು ಅವರಿಗೆ ಫೋಟೋಥೆರಪಿ ಇಲ್ಲ ಎಕ್ಸ್ಚೇಂಜ್ ಟ್ರಾನ್ಸ್ಫ್ಯೂಷನ್ ಅಂತ ಬೇರೆ ಬೇರೆ ವಿಧದ ಚಿಕಿತ್ಸೆ ಇರುತ್ತೆ. ಅದನ್ನು ಮಾಡಿದರೆ ಒಳ್ಳೆಯದು. ಮಾಡಿ ಅದನ್ನು ಆ ಥರ ಮಕ್ಕಳನ್ನು ಕೂಡ ನಾವು ಹೈ ರಿಸ್ಕ್ ನ್ಯೂಬಾರ್ನ್ ಅಂತ ಹೇಳಿ ಫಾಲೋಅಪ್ನಲ್ಲಿ ಇಟ್ಕೊಳ್ಬೇಕಾಗತ್ತೆ.
ಹಾಗಿದ್ರೆ ಈಗಂತೂ ಬಹಳಷ್ಟು ಸರ್ವೇ ಸಾಮಾನ್ಯ, ಹುಟ್ಟಿದ ಮಕ್ಕಳು ಸುಮಾರು ಮಕ್ಕಳಿಗೆ ಕಾಮಾಲೆ ರೋಗ ಅಥವಾ ಜಾಂಡೀಸ್ ಏನಾಗುತ್ತೆ ಅದು ಹಾಗೆ ಆಗತ್ತೆ. ಸೊ ನೀವು ಹೇಳೋದು ಯಾವುದೇ ಒಂದು ರೀತಿಯ ತೊಂದರೆ ಆದ್ರೂ ಸಹ ಅದನ್ನು ನಾವು ತಾತ್ಸಾರ ಮಾಡದೆ ಬಹಳಷ್ಟು ಗಮನ ಇಟ್ಟು ಅದನ್ನು ನಾವು ನೋಡಿದಾಗ ಅಂತಹ ಮಕ್ಕಳು ಹೈ ರಿಸ್ಕ್ ಆಗೋ ಚಾನ್ಸಸ್ ಇರುತ್ತೆ ಅಂತ ತಾವು ಹೇಳ್ತಿದ್ದೀರಿ.
ಹೌದು ಮೇಡಮ್.
ಇನ್ನು ಈ ಸೆರೆಬ್ರಲ್ ಪಾಲ್ಸಿ ಜೊತೆ ಜೊತೆಗೇನೆ ಬೇರೆ ಅಂಗಗಳು ಸಹ ಇನ್ವಾಲ್ವ್ ಆಗಿ ಅವಕ್ಕೂ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತದೆಯಾ? ಈಗಾಗಲೇ ತಾವು ಮೆದುಳಿನ ಬಗ್ಗೆ ನೀವು ಹೇಳಿದ್ರಿ, ಆದರೆ ಮೆದುಳಿನ ಜೊತೆ ಬೇರೆ ಯಾವ ಅಂಗಗಳಿಗೆ ಪರಿಣಾಮ ಆಗ್ಬೋದು?
ಹೌದು ಮೇಡಮ್. ಸೊ ಈಗ ಅಪಸ್ಮಾರ ಅಂದರೆ ಫಿಟ್ಸ್, ಮೂರ್ಛೆ ರೋಗ ಏನು ಹೇಳ್ತೀವಿ, ಅದು ಬಹಳ ಸಹಜ ಈ ಮಕ್ಕಳಲ್ಲಿ ಕಂಡುಬರುತ್ತದೆ. ಹಾಗೆ ಮಾತು ಮತ್ತು ಭಾಷೆ ಅವರಿಗೆ ತುಂಬ ಕಷ್ಟ. ಮಾತು ಸ್ವಲ್ಪ ಲೇಟಾಗೂ ಆಗ್ಬೋದು, ಕೆಲವು ಮಕ್ಕಳು ಮಾತಾಡ್ದೇನೂ ಇರ್ಬೋದು. ಮತ್ತು ದೃಷ್ಟಿದೋಷ ಅಥವಾ ಶ್ರವಣ ದೋಷ ಕೂಡ ಈ ಮಕ್ಕಳಲ್ಲಿ ಬಹಳ ಕಂಡುಬರುತ್ತದೆ. ಹಾಗೆ ಮೂಳೆಗಳ ತೊಂದರೆಗಳು ಕೂಡ ಕಂಡುಬರಬಹುದು. ಅದಲ್ಲದೆ ಇವರಿಗೆ ಫೀಡಿಂಗ್ ಇಶ್ಯೂಸ್ ಏನು ಹೇಳ್ತೀವಿ, ನುಂಗಲಿಕ್ಕೆ ಸ್ವಲ್ಪ ಬಹಳ ತೊಂದರೆ ಆಗಬಹುದು. ಹಾಗೆ ಜೊಲ್ಲು, ಜಾಸ್ತಿ ಜೊಲ್ಲನ್ನು ಕೂಡ ಸುರಿಸ್ತಾರೆ. ಯಾಕಂದರೆ ಅವರಿಗೆ ಸ್ವಾಲೋಯಿಂಗ್ ಇಶ್ಯೂಸ್, ನುಂಗಕ್ಕೆ ತೊಂದರೆ ಆಗೋದ್ರಿಂದ ಅವರಿಗೆ ಜೊಲ್ಲು ಕೂಡ ಜಾಸ್ತಿ ಬರುತ್ತಾ ಇರುತ್ತೆ. ಸೊ ಈ ಥರ ಹಲವಾರು ಸಮಸ್ಯೆಗಳು ಇವರಿಗೆ ಕಂಡುಬರಬಹುದು.
ಇನ್ನು ಈ ಸೆರೆಬ್ರಲ್ ಪಾಲ್ಸಿಯಲ್ಲಿ ಎಷ್ಟು ವಿಧಗಳಿವೆ? ಇದನ್ನು ನೀವೇನಾದರೂ ಆ ಲಕ್ಷಣಗಳನ್ನು ನೋಡಿಕೊಂಡು ಬೇರೆ ಬೇರೆ ಕ್ಯಾಟಗರಿಯಾಗಿ ಇದನ್ನು ವಿಂಗಡಿಸ್ತೀರಾ?
ಹೌದು ಮೇಡಮ್. ಸೊ ಸೆರೆಬ್ರಲ್ ಪ್ಯಾಲ್ಸಿಯಲ್ಲಿ 4 ಥರದ ವಿಭಾಗಗಳಿರುತ್ತದೆ. ಒಂದು ಏನು ಹೇಳ್ತೀವಿ, ಸ್ಪ್ಯಾಸ್ಟಿಕ್ ಸೆರೆಬ್ರಲ್ ಪಾಲ್ಸಿ ಅಂತ. ಸ್ಪ್ಯಾಸ್ಟಿಕ್ ಅಂದರೆ ಅವರ ಕೈಕಾಲುಗಳು ಗಟ್ಟಿಯಾಗಿರುತ್ತದೆ, ಅವರ ಮಸಲ್ಸ್ ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಅದನ್ನು ಸ್ಪ್ಯಾಸ್ಟಿಸಿಟಿ, ಸ್ಪ್ಯಾಸ್ಟಿಕ್ ಅಂತ ನಾವು ಹೇಳ್ತೀವಿ.
ಹ್ಮ್
ಅದರಲ್ಲಿ 4 ವಿಭಾಗ ಬರುತ್ತೆ. ಅದರಲ್ಲಿ ಹೆಮಿಪ್ಲೀಜಿಕ್ ಸೆರೆಬ್ರಲ್ ಪಾಲ್ಸಿ ಅಂದರೆ ಒಂದು ಕಡೆ ಕೈ ಕಾಲು ಅವರಿಗೆ ವೀಕ್ ಇರುತ್ತೆ ಅಥವಾ ವೀಕ್ನೆಸ್ ಇರುತ್ತೆ, ಅಥವಾ ಡೈಪ್ಲೀಜಿಕ್ ಆರ್ ಪ್ಯಾರಾಪ್ಲೀಜಿಕ್ ಸೆರೆಬ್ರಲ್ ಪಾಲ್ಸಿ ಅಂತ ಹೇಳ್ತೀವಿ.
ಹ್ಮ್
ಎರಡು ಕಾಲುಗಳಲ್ಲಿ ಅವರಿಗೆ ಜಾಸ್ತಿ ತೊಂದರೆ ಇರುತ್ತೆ, ಆದರೆ ಭುಜಗಳಲ್ಲಿ ಅವರಿಗೆ ಆವಾಗ ತೊಂದರೆ ಇರೋದಿಲ್ಲ.
ಹ್ಮ್
ಇನ್ನೊಂದು ಟ್ರೈಪ್ಲೀಜಿಕ್ CP ಅಂತ ಹೇಳ್ತೀವಿ.
ಹ್ಮ್
ಟ್ರೈಪ್ಲೀಜಿಯಾ ಅಂದರೆ 3 ಅಂಗಗಳ ತೊಂದರೆ ಇರುತ್ತದೆ. ನಾಲ್ಕನೇದು ಕ್ವಾಡ್ರಿಪ್ಲೀಜಿಕ್ ಸೆರೆಬ್ರಲ್ ಪಾಲ್ಸಿ. ಕ್ವಾಡ್ರಿಪ್ಲೀಜಿಯಾ ಅಂದರೆ 4 ಅಂಗಗಳು ಕೂಡ ಅವರಿಗೆ ತೊಂದರೆ ಆಗಿರುತ್ತದೆ.
ಹ್ಮ್
ಇದು ಕ್ವಾಡ್ರಿಪ್ಲೀಜಿಕ್ ಸೆರೆಬ್ರಲ್ ಪಾಲ್ಸಿ ಬಹಳ ಜಾಸ್ತಿ ಸಿವಿಯರ್ ಆಗಿರುತ್ತದೆ. ಇದು ಸ್ಪ್ಯಾಸ್ಟಿಕ್ ಸೆರೆಬ್ರಲ್ ಪಾಲ್ಸಿ ಅಂತ ಹೇಳೋದು. ಇನ್ನೊಂದು ಡಿಸ್ಟೋನಿಕ್ ಸೆರೆಬ್ರಲ್ ಪಾಲ್ಸಿ. ನಾನು ಏನು ಹೇಳಿದೆ ಮುಂಚೆ, ಕಾಮಾಲೆ ರೋಗ ಇರುತ್ತದೆ, ಕೆಲವರು ಅದಕ್ಕೆ ಟ್ರೀಟ್ಮೆಂಟೇ ಕೊಡೋದಿಲ್ಲ. ಸೊ ಡಾಕ್ಟ್ರ್ ಹೇಳಿದ್ರು ಸನ್ಲೈಟಲ್ಲಿ, ಡಾಕ್ಟ್ರ್ ಅಂತಲ್ಲ, ಮನೆ ಮಂದಿಯವ್ರು ಹೇಳಿದ್ರು ಅಥವಾ ಅಕ್ಕಪಕ್ಕ ನೆರೆಹೊರೆಯವರು ಹೇಳಿದ್ರು ಅಂತ ಮಕ್ಕಳನ್ನ ಸನ್ಲೈಟಲ್ಲಿ ಇಟ್ಬಿಟ್ಟು ಅದರಿಂದ ಟ್ರೀಟ್ಮೆಂಟ್ ಆಗುತ್ತೆ ಅಂತ ಅಂದ್ಕೊಳ್ತಾರೆ. ಸನ್ಲೈಟಲ್ಲಿ ಇಡಬಹುದು, ಬಟ್ ಅದು ತೀವ್ರತೆ ಎಷ್ಟು ಅಂತ ನಾವು ಚೆಕ್ ಮಾಡಿಸ್ಬೇಕಾಗತ್ತೆ. ಆ ತೀವ್ರತೆ ಏನಾದರೂ ಆ ಮಗುವಿನ ದಿವಸಕ್ಕೆ ಜಾಸ್ತಿ ಇದ್ದರೆ ಖಂಡಿತವಾಗಿಯೂ ಅದಕ್ಕೆ ಟ್ರೀಟ್ಮೆಂಟ್ ತೊಗೋಬೇಕು. ತೊಗೊಂಡಿಲ್ಲ ಅಂದರೆ ಅದು ಬ್ರೈನಿಗೆ ಎಫೆಕ್ಟ್ ಮಾಡ್ಬೋದು. ಬ್ರೈನಿಗೆ ಅಫೆಕ್ಟ್ ಮಾಡಿ ಅದು ಡಿಸ್ಟೋನಿಕ್ ಸೆರೆಬ್ರಲ್ ಪ್ಯಾಲ್ಸಿಯನ್ನು ಕಾಸ್ ಮಾಡ್ಬೋದು. ಡಿಸ್ಟೋನಿಕ್ ಸೆರೆಬ್ರಲ್ ಪಾಲ್ಸಿ ಅಂದರೆ ಏನಂದ್ರೆ ಮಕ್ಕಳ ಭಂಗಿ ಏನಿರುತ್ತೆ ಅದು ಸರಿಗಿರೋದಿಲ್ಲ. ಟ್ವಿಸ್ಟಿಂಗ್ ಪೋಸ್ಚರ್ಸ್ ಅಂತ ಹೇಳ್ತೀವಿ. ತಿರುಚು, ಮಕ್ಕಳು ತಿರುಚಾಗಿ ಇರುತ್ತಾರೆ ಹಾಗೂ ಕೈ, ಕಾಲು ಅಥವಾ ಕತ್ತು ಅಥವಾ ಬೆನ್ನು ಅದು ಟ್ವಿಸ್ಟ್ ಆಗಿ ಇರುತ್ತದೆ. ಇದಕ್ಕೆ ನಾವು ಡಿಸ್ಟೋನಿಯಾ ಎಂದು ಕರಿತೇವೆ. ಸೊ ಇನ್ನೊಂದು ವಿಧ ಅಂದರೆ ಅಟ್ಯಾಕ್ಸಿಕ್ ಸೆರೆಬ್ರಲ್ ಪಾಲ್ಸಿ ಅಂತ. ನಮ್ಮ ಮೆದುಳಲ್ಲಿರುವ ಚಿಕ್ಕ ಮೆದುಳು ಏನು ಹೇಳ್ತೀವಿ ಸೆರೆಬೆಲ್ಲಮ್, ಅದರಲ್ಲಿ ತೊಂದರೆ ಬಂದರೆ ಈ ಅಟ್ಯಾಕ್ಸಿಕ್ ಸೆರೆಬ್ರಲ್ ಪಾಲ್ಸಿ ಬರಬಹುದು. ನಾಲ್ಕನೆಯ ವಿಧ ಯಾವುದಂದರೆ ಈ ಮೂರು ಮಿಶ್ರ ಅಂದರೆ ಮಿಕ್ಸ್ಡ್ ಸೆರೆಬ್ರಲ್ ಪಾಲ್ಸಿ ಅಂತ ಹೇಳ್ತೀವಿ. ಸ್ಪ್ಯಾಸಿಸಿಟಿನೂ ಕಂಡು ಬರ್ಬೋದು, ಡಿಸ್ಟೋನಿಯಾನೂ ಕಂಡು ಬರ್ಬೋದು ಹಾಗೂ ಅಟ್ಯಾಕ್ಸಿಕ್ ಕಾಂಪೊನೆಂಟು ಕೂಡ ಇರ್ಬೋದು. ಇದಕ್ಕೆ ನಾವು ಮಿಶ್ರ ಸೆರೆಬ್ರಲ್ ಪಾಲ್ಸಿ ಎಂದು ಕರೆಯುತ್ತೇವೆ. ಈ ರೀತಿ ನಾಲ್ಕು ವಿಭಾಗದಲ್ಲಿ ಸೆರೆಬ್ರಲ್ ಪ್ಯಾಲ್ಸಿಯನ್ನು ನಾವು ಡಿವೈಡ್ ಮಾಡಿದ್ವಿ.
ವಿಂಗಡಿಸಿದ್ದೀರಿ. ಇನ್ನು ಡಾಕ್ಟರ್, ಇದಕ್ಕೆ ಚಿಕಿತ್ಸೆ ಅಥವಾ ಒಂದು ಚಿಕಿತ್ಸೆ ಕೊಟ್ಟ ನಂತರ ಸಂಪೂರ್ಣವಾಗಿ ಗುಣಮುಖರಾಗಲು ಸಾಧ್ಯ ಇದೆಯೇ?
ಈ ಸೆರೆಬ್ರಲ್ ಪಾಲ್ಸಿ ಅನ್ನೋ ಕಾಯಿಲೆಗೆ ನಿರ್ದಿಷ್ಟ ಚಿಕಿತ್ಸೆ ಇಲ್ಲ. ಏನು ಹೇಳ್ತೀವಿ, there is no definitive cure for cerebral palsy. ನೀವೆಲ್ಲ ಇದನ್ನು ಓದಿರಬಹುದು ಅಥವಾ ಕೇಳಿರಬಹುದು ಮುಂಚೆನೂ ಕೂಡ.
ಹ್ಮ್
ಆದರೆ ನಾವು ಇವರ ಗುಣಮಟ್ಟವನ್ನು ಖಂಡಿತವಾಗಿಯೂ ಇಂಪ್ರೂವ್ ಮಾಡ್ಬೋದು. ಹೇಗೆ ಅಂದರೆ ಮಲ್ಟಿ ಡಿಸಿಪ್ಲಿನರಿ ಕೇರ್.
ಹ್ಮ್ ಹ್ಮ್
ಈಗ ಒಬ್ಬ ಡಾಕ್ಟರ್ ಅಲ್ಲ, ಈಗ ಪಿಡಿಯಾಟ್ರಿಷಿಯನ್ ಅಂತಲೇ ಅಲ್ಲ, ಪಿಡಿಯಾಟ್ರಿಕ್ ನ್ಯೂರಾಲಜಿಸ್ಟ್ ಅಲ್ಲ, so physiotherapist, occupational therapist, developmental paediatrician, gastroenterologist, orthopaedician, ಹೀಗೆ ಹಲವಾರು ಡಾಕ್ಟರ್ಸ್ ಇದು ಮಲ್ಟಿ ಡಿಸಿಪ್ಲಿನರಿ ಕೇರ್ ತಗೊಂಡಾಗ ಇವರ ಗುಣಮಟ್ಟವನ್ನು ನಾವು ಖಂಡಿತವಾಗಿಯೂ ಇಂಪ್ರೂವ್ ಮಾಡ್ಬೋದು.
ಹ್ಮ್ ಅಂದರೆ ಅವರ ಜೀವನದ ಗುಣಮಟ್ಟವನ್ನು ಆದಷ್ಟು ಮಟ್ಟಿಗೆ ನೀವು ಒಂದು ನಾರ್ಮಲ್ ಆಗಿ ನೈಜ ರೀತಿಗೆ ತರಬೇಕಂದ್ರೆ ಒಬ್ಬ ಡಾಕ್ಟರಿಂದ ಸಾಧ್ಯ ಇಲ್ಲ. ಇದೊಂದು ಗ್ರೂಪ್ ಪ್ರಾಕ್ಟೀಸ್ ಥರ ಬಹಳಷ್ಟು ನೀವು ಹೇಳ್ದಂಗೆ ಆ ಎಲ್ಲ ಸ್ಪೆಷಲಿಸ್ಟ್ಗಳು ಒಗ್ಗೂಡಿ ಒಬ್ಬ ಸೆರೆಬ್ರಲ್ ಪಾಲ್ಸಿ ತೊಂದರೆ ಇರೋರಿಗೆ ಕೊಟ್ಟಾಗ ಚಿಕಿತ್ಸೆ ಸ್ವಲ್ಪ ಮಟ್ಟಿಗೆ ಗುಣಮಟ್ಟದ ಒಂದು ಜೀವನ ಶೈಲಿಯನ್ನು ಕೊಡ್ಬೋದು ಅಂತ ತಾವು ಹೇಳ್ತಿದ್ದೀರಿ.
ಹೌದು ಮೇಡಮ್.
ಹಾಂ. ಇನ್ನು ಈ ಸೆರೆಬ್ರಲ್ ಪಾಲ್ಸಿ ಅಂದಾಕ್ಷಣ ಬಹಳಷ್ಟು ಜನ ಇದರ ನಿರ್ವಹಣೆ ಅತಿ ಮುಖ್ಯ, ಪುನರ್ವಸತಿ ಯಾವ ರೀತಿಯಲ್ಲಿ ನಾವು ಕೊಡ್ತೀವಿ ಅದರ ಮೇಲೆ ಬಹಳಷ್ಟು ಈ ಗುಣಮಟ್ಟದ ಜೀವನ ಶೈಲಿಯನ್ನು ಕೊಡ್ಬೋದು ಅಂತ ಹೇಳ್ತಾರೆ. ಸೊ ಪುನರ್ವಸತಿ ಅಂತ ಹೇಳಿದಾಗ ಈ ರೀತಿಯ ತೊಂದರೆ ಇರುವವರಲ್ಲಿ ಯಾವ ರೀತಿಯ ಚಿಕಿತ್ಸೆಗಳನ್ನು ಅಥವಾ ಪುನರ್ವಸತಿಯನ್ನು ತಾವು ನೀಡ್ತೀರಿ?
ಓಕೆ, ಇದು ರಿಹ್ಯಾಬಿಲಿಟೇಷನ್ ಸರ್ವಿಸಸ್, ಪುನರ್ವಸತಿ ಅಂತ ನಾವೇನು ಹೇಳ್ತೀವಿ, ಅದರಲ್ಲೂ ಬಹಳ ವಿಧಗಳಿರುತ್ತದೆ.
ಹ್ಮ್ ಹ್ಮ್
ಸೊ ಮುಖ್ಯವಾಗಿ ಫಿಸಿಯೋಥೆರಪಿ. ಸೊ ಫಿಸಿಯೋಥೆರಪಿಲಿ ಏನು ಮಾಡ್ತಾರೆ ಅಂದರೆ, ಮಕ್ಕಳಲ್ಲಿ ಇರೋ ಈ ಸ್ಟಿಫ್ನೆಸ್, ಈ ಟೈಟ್ನೆಸ್, ಈ ಗಟ್ಟಿ ಇರುತ್ತಲ್ಲ ಈ ಮಾಂಸಖಂಡಗಳು, ಈ ಸ್ಟಿಫ್ ಆಗಿರೋ ಮಾಂಸಖಂಡಗಳನ್ನ ಸ್ವಲ್ಪ ಲೂಸ್ ಮಾಡಿ ಸ್ವಲ್ಪ ಸ್ಟ್ರೆಂಥನ್ ಮಾಡೋಕ್ಕೆ ಅವರು ರೆಗ್ಯುಲರ್ ಆಗಿ ಎಕ್ಸಸೈಸ್ಗಳನ್ನ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್
ಇನ್ನೊಂದು ಆಕ್ಯುಪೇಷನಲ್ ಥೆರಪಿ ಅಂತ ಹೇಳ್ತೀವಿ.
ಹ್ಮ್
ಮಕ್ಕಳ ದೈನಂದಿನ ಕಾರ್ಯಗಳಲ್ಲಿ ಅವರಿಗೆ ಹೇಗೆ ಸಹಾಯ ಮಾಡಬಹುದು, ಅಂಗಿ ವಹಿಸ್ಕೊಳ್ಳೋದ್ರಲ್ಲಿ, ಅಥವಾ ಯೂರಿನ್ ಪಾಸ್ ಹೇಗೆ ಮಾಡಬೇಕು, ಅಥವಾ ಮೋಷನ್ ಟ್ರೈನಿಂಗ್, ಟಾಯ್ಲೆಟ್ ಟ್ರೈನಿಂಗ್ ಏನು ಹೇಳ್ತೀವಿ, ಮತ್ತು ಫೈನ್ ಮೋಟಾರ್ ಸ್ಕಿಲ್ಸ್, ಕೈಯಲ್ಲಿ ಹೇಗೆ ಅವರು ಪೆನ್ಸಿಲ್ ಇಟ್ಕೊಳ್ಳೋದ ಅಥವಾ ಬೀಡ್ಸನ್ನ ಹಾಕೋದ, ಸೊ ಅದು ಹೇಗೆ ಇಂಪ್ರೂವ್ ಮಾಡ್ಬೋದು ಅನ್ನೋದನ್ನು ಆಕ್ಯುಪೇಷನಲ್ ಥೆರಪಿ ಅವರು ಹೇಳ್ಕೊಡ್ತಾರೆ. ಮುಂಚೆ ಹೇಳಿದಾಗೆ ಎಷ್ಟೊಂದು ಜನ ಮಕ್ಕಳಿಗೆ ಮಾತು ಕೂಡ ಕಡಿಮೆ ಇರುತ್ತದೆ ಅಥವಾ ಮಾತಾಡಲಿಕ್ಕೆ ತೊಂದರೆ ಆಗ್ತಾ ಇರುತ್ತದೆ.
ಹ್ಮ್ ಹ್ಮ್
ಆ ಥರ ಮಕ್ಕಳಿಗೆ ಸ್ಪೀಚ್ ಥೆರಪಿಸ್ಟ್ ಬಹಳ ಹೆಲ್ಪ್ ಆಗ್ತಾರೆ. ಅವರು ಹೇಗೆ ಮಾತಾಡೋದು, ಹೇಗೆ ಮಕ್ಕಳನ್ನ ಎಂಗೇಜ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾರೆ. ಹಾಗೆ child psychiatrist and clinical psychologist ಕೂಡ ಬಹಳ ಮುಖ್ಯ ಆಗ್ತಾರೆ. ಈ ಮಕ್ಕಳಲ್ಲಿ ಬಹಳ ವರ್ತನೆಗಳ ಸಮಸ್ಯೆಗಳು ಇರುತ್ತದೆ.
ಹ್ಮ್
ಕೆಲವು ಮಕ್ಕಳು ಹೈಪರ್ ಆಕ್ಟಿವ್ ಇರಬಹುದು, ಕೆಲವು ಮಕ್ಕಳು ಬಹಳ ಅಗ್ರೆಸಿವ್ ಇರ್ಬೋದು, ಅಥವಾ ಕೆಲವು ಮಕ್ಕಳಿಗೆ ನಿದ್ರೆಯ ಸಮಸ್ಯೆ ಇರಬಹುದು.
ಹ್ಮ್ ಹ್ಮ್
ಇದನ್ನೆಲ್ಲ ನೋಡೋದಕ್ಕೆ ಅವರು ಕೂಡ ಈ ಮಕ್ಕಳಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತಾರೆ.
ಹಾಗಿದ್ದಲ್ಲಿ ಈ ಸೆರೆಬ್ರಲ್ ಪಾಲ್ಸಿಯಲ್ಲಿ ಮುಖ್ಯವಾಗಿ ರಿಹ್ಯಾಬಿಲಿಟೇಷನ್ ತುಂಬ ಮುಖ್ಯವಾಗಿದ್ದು, ಆ ಅಂಗಕ್ಕೆ ತಕ್ಕಂತೆ ಒಂದು ರೀತಿಯ ಟ್ರೈನಿಂಗನ್ನು ಕೊಟ್ಟು ಆ ಮಕ್ಕಳು ತನ್ನಷ್ಟಕ್ಕೆ ತಾನೇ ಒಂದು ಬಟ್ಟೆ ಹಾಕೊಳ್ಳೋದಿರ್ಬೋದು ಅಥವಾ ಯೂರಿನ್ ಪಾಸ್ ಮಾಡೋದಿರ್ಬೋದು, ಪೆನ್ಸಿಲನ್ನು ಹಿಡಿಯೋದಾಗಿರ್ಬೋದು, ಈ ರೀತಿಯ ಚಿಕ್ಕ ಚಿಕ್ಕ ಕೆಲಸಗಳನ್ನು ಬೇರೆಯವರ ಸಪೋರ್ಟ್ ಇಲ್ಲದೆ ಯಾವ ರೀತಿ ಮಾಡ್ಕೊಳ್ಬಹುದು ಅನ್ನೋದನ್ನು ತರಬೇತಿ ಕೊಡೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತೀರಿ.
ಹೌದು ಮ್ಯಾಮ್.
ಈ ರೀತಿಯ ಸೆರೆಬ್ರಲ್ ಪಾಲ್ಸಿ ಇರೋರಕ್ಕೆ ಯಾವ ಯಾವ ಥರದ ಯೋಜನೆಗಳನ್ನು ಕೈಗೊಂಡಿದೆ?
ಬೆಳವಣಿಗೆಯನ್ನು ಇಂಪ್ರೂವ್ ಮಾಡೋಕ್ಕೆ ಡಿಸ್ಟ್ರಿಕ್ಟ್ ಅರ್ಲಿ ಇಂಟರ್ವೆನ್ಷನ್ ಸೆಂಟರ್ಸನ್ನು ಪ್ರತಿಯೊಂದು ಜಿಲ್ಲೆಯಲ್ಲೂ ನಿರ್ವಹಿಸಿದೆ. ಆ ಜಿಲ್ಲೆಯಲ್ಲಿ special educator, speech therapist, physiotherapist, occupational therapist ಎಲ್ಲರೂ ಇರುತ್ತಾರೆ. ಸೊ ಈಗ ಡಿಸ್ಟ್ರಿಕ್ಟ್ ಅರ್ಲಿ ಇಂಟರ್ವೆನ್ಷನ್ ಸೆಂಟರ್ಗೆ ಹೇಗೆ ಹೋಗೋದು ಅಂದರೆ, ನೀವು ಮೊದಲು ಕಾಣುತ್ತಿರುವ ವೈದ್ಯರ ಹತ್ರ ಹೋಗಿ ನಿಮ್ಮ ಹತ್ತಿರ ಇರೋ PHC ಸೆಂಟರಿಂದ ರೆಫರಲ್ ತಗೊಂಡು ನೀವು ಪ್ರೈಮರಿ ಹೆಲ್ತ್ ಸೆಂಟರಿಂದ ರೆಫರಲ್ ತಗೊಂಡು ನೀವು ಡಿಸ್ಟ್ರಿಕ್ಟ್ ಅರ್ಲಿ ಇಂಟರ್ವೆನ್ಷನ್ ಸೆಂಟರ್ಗೆ ಹೋಗಿ ಎನ್ರೋಲ್ ಮಾಡ್ಕೋಬೋದು. ಅಲ್ಲೇ ಉಚಿತವಾಗಿ ನಿಮಗೆ ಈ ಸೇವೆಗಳೆಲ್ಲ ಸಿಗುತ್ತದೆ. ಇದರಿಂದ ನಿಮ್ಮ ಮಕ್ಕಳ ಬೆಳವಣಿಗೆ ಕೂಡ ಹೆಚ್ಚಾಗುತ್ತದೆ. ಇದು ಮಕ್ಕಳನ್ನ ಬೆಳವಣಿಗೆ ಹೆಚ್ಚು ಮಾಡೋದಕ್ಕೆ. ಈಗ ಈ ಸೆರೆಬ್ರಲ್ ಪಾಲ್ಸಿ ಕಾಯಿಲೆ ಬಂದ ತಕ್ಷಣ ತಂದೆ ತಾಯಿಯರಿಗೂ ಬಹಳ ಆಘಾತ ಆಗುತ್ತದೆ.
ಹೌದು.
ಯಾಕಂದರೆ ಅವರು ಕೂಡ ಅವರ ಸಮಯವನ್ನು, ತಂದೆ ಅಥವಾ ತಾಯಿ ಅವರ ಸಮಯವನ್ನು ಮಕ್ಕಳಿಗೆ ಯಾವಾಗಲೂ ಕೊಡ್ತಿರ್ಬೇಕಾಗುತ್ತದೆ. ಹಾಗೆ ಈ ಅಫೆಕ್ಟ್ ಆಗಿರೋ ಮಗುಗೆ ಒಂದಲ್ಲ ಒಂದು ಸಮಸ್ಯೆ, ಅಥವಾ ಅಪಸ್ಮರ ಆಗಿರಬಹುದು, ಅಥವಾ ದೃಷ್ಟಿದೋಷ, ಅಥವಾ ಜೊಲ್ಲು, ಅಥವಾ ನಡಿಲಿಕ್ಕಾಗೋದಿಲ್ಲ. ಸೊ ಎಲ್ಲನೂ ಡಿಪೆಂಡೆಂಟ್ ಆಗಿರೋದ್ರಿಂದ ತಂದೆ ಅಥವಾ ತಾಯಿ ಯಾವಾಗಲೂ ಮಗು ಜೊತೆ ಇರಬೇಕಾಗ್ತದೆ. ತಂದೆ ತಾಯಿಯ ದೂರದೃಷ್ಟಿಯಿಂದ, ಆಲೋಚನೆಯಿಂದ ಕೂಡ ಸರ್ಕಾರ ಕೆಲವು ಸ್ಕೀಮ್ಸ್ಗಳನ್ನು ಮಾಡಿಸಿದ್ದಾರೆ. ನ್ಯಾಷನಲ್ ಟ್ರಸ್ಟ್ ಆ್ಯಕ್ಟ್ ಅಂತ ಏನು ಹೇಳ್ತೀವಿ, ನ್ಯಾಷನಲ್ ಟ್ರಸ್ಟ್ ಆ್ಯಕ್ಟಲ್ಲಿ ಬಹಳಾರು ಒಂದು 10 ಸ್ಕೀಮ್ಸ್ ಇದ್ದಾವೆ. ಅದು ಮುಖ್ಯವಾಗಿ ದಿಶಾ ಡೇ ಕೇರ್ ಸೆಂಟರ್ಸ್ ಆಗಿರಬಹುದು, ವಿಕಾಸ್ ಅನ್ನೋ ದಿಶಾ ಅಲ್ಲಿ 10 ವರ್ಷ ವಯಸ್ಕರ ಕೆಳಗಿನ ಮಕ್ಕಳನ್ನು ತಗೊಳ್ತಾರೆ, ವಿಕಾಸಲ್ಲಿ 10 ವರ್ಷ ಮೇಲೆ ವಯಸ್ಕರ ಜನವನ್ನು ತಗೊಳ್ತಾರೆ. ಹಾಗೆ ದೊಡ್ಡವರಿಗೂ ಕೂಡ ಮನೆ, ಹಾಗೆ ನಿರ್ಮಯ ಅನ್ನೋ ಹೆಲ್ತ್ ಸ್ಕೀಮ್ ಕೂಡ ಇದೆ. ಈ ಮಕ್ಕಳಲ್ಲೂ ಅವಾಗವಾಗ ಕಾಯಿಲೆ ಬೀಳುತ್ತಿರೋದ್ರಿಂದ ಹೆಲ್ತ್ ಇನ್ಶೂರೆನ್ಸ್ ಕೂಡ ಮಾಡಿಸಿದ್ದಾರೆ. ಸೊ ಕನಿಷ್ಠ 1 ಲಕ್ಷದವರೆಗೂ ವೆಚ್ಚವಾಗುವ ಬೆಲೆಯನ್ನು ಕೂಡ ಈ ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮ್ ಅವರು ಕೊಡ್ತಾರೆ, ಸರ್ಕಾರದಿಂದ ನಿಮಗೆ ಸಿಗುತ್ತದೆ. ಅದಲ್ಲದೆ ನಿಮಗೆ ಮಕ್ಕಳಲ್ಲಿ ಏಡ್ಸ್ ಆ್ಯಂಡ್ ಆರ್ಥೋಟಿಕ್ಸ್ ಏನು ಹೇಳ್ತೀವಿ, ಸೊ ಕೆಲವರಿಗೆ ನಡೆಯೋದಕ್ಕಾಗೋದಿಲ್ಲ, ನಾವು ಈ ಆ್ಯಂಕಲ್ ಫುಟ್ ಆರ್ಥೋಟಿಕ್ಸ್ ಅಥವಾ ನೀ ಫುಟ್ ಆರ್ಥೋಟಿಕ್ಸ್ ಅಥವಾ ಚೆಸ್ಟಿಗೆ ಸ್ಪ್ಲಿಂಟ್ಸ್, ಸೊ ಆ ಥರ ಆರ್ಥೋಟಿಕ್ಸ್ ಹಾಕೋದ್ರಿಂದ ಸೊ ಮಕ್ಕಳ ಗುಣಮಟ್ಟ ಹೆಚ್ಚಾಗುತ್ತೆ. ಈ ಆರ್ಥೋಟಿಕ್ಸ್ ತಗೊಳ್ಳೋಕ್ಕೂ ಕೂಡ ಸರ್ಕಾರ ಸ್ಕೀಮಿಂದ ವ್ಯವಸ್ಥೆ ಮಾಡಿ ಕೊಟ್ಟಿದೆ. ADIP ಅನ್ನೋ ಸ್ಕೀಮಿಂದ ಸರ್ಕಾರ ಕೂಡ ಈ ವ್ಯವಸ್ಥೆ ಮಾಡಿಕೊಡ್ತಾ ಇದೆ.
ಹಾಂ ಹಾಂ ಡಾಕ್ಟರ್, ಇನ್ನು ನಮ್ಮ ವೀಕ್ಷಕರಿಗೆ ನೀವು ಈ ಸೆರೆಬ್ರಲ್ ಪಾಲ್ಸಿ ಬಗ್ಗೆ ಯಾವ ಸಂದೇಶವನ್ನು ನೀಡೋದಕ್ಕೆ ಇಷ್ಟಪಡ್ತೀರಾ? ತುಂಬ ಒಂದು ಸ್ಟಿಗ್ಮಾ ಇದೆ ನಮ್ಮ ಸೊಸೈಟಿನಲ್ಲಿ, ಈ ರೀತಿಯ ಸೆರೆಬ್ರಲ್ ಪಾಲ್ಸಿ ಅಂದರೆ ಏನೋ ಒಂದು ಥರ ನೋಡ್ತಾರೆ.
ಸೊ ಈ ಸ್ಟಿಗ್ಮಾಯಿಂದ ನಾವು ಮೊದಲು ಆಚೆ ಬರಬೇಕು. ಸೊ ಈ ಸೆರೆಬ್ರಲ್ ಪಾಲ್ಸಿ ಮಕ್ಕಳು ನಮ್ಮಲ್ಲಿ ಒಬ್ಬರೆಂದು ಭಾವಿಸಿ ಅವರಿಗೆ ನಮ್ಮ ಕೈಲಾಗುವಷ್ಟು ಎಷ್ಟು ಸಹಾಯ ಆಗುತ್ತದೆಯೋ ಅಥವಾ ಪ್ರೋತ್ಸಾಹ ಆಗಬಹುದು ಕೊಡಬೇಕೆಂದು ನಾನು ವಿನಂತಿಸುತ್ತೇನೆ. ಆ ಪ್ರೋತ್ಸಾಹ ಹೇಗೆ ಎಲ್ಲೆಲ್ಲಿ ಆಗಿರಬಹುದು ಅಂದರೆ, ಅವರು ಹೋಗುವ ಶಾಲೆಯಲ್ಲಿ ಆಗಲಿ, ಅವರಿಗೆ ವೀಲ್ ಚೇರ್ ಆಕ್ಸೆಸಿಬಿಲಿಟಿ ಇರಬಹುದು, ಅಥವಾ ರ್ಯಾಂಪ್ ಫೆಸಿಲಿಟೀಸ್, ಕೆಲವು ಮಕ್ಕಳಿಗೆ ರ್ಯಾಂಪಿಂದ ಇಟ್ಕೊಂಡು ನಡಿಬೋದು, ಅಥವಾ ಅವರು ಪ್ಲೇ ಗ್ರೌಂಡಲ್ಲಿ ಅವರಿಗೆ ಅಂತ ಸ್ಪೆಷಲಾಗಿ ಒಂದು ಸಪ್ರೇಟ್ ಪ್ಲೇ ಗ್ರೌಂಡ್ ಇತ್ತು, ಅಥವಾ ಎಜುಕೇಷನಲ್ಲಿ ಪ್ರೋತ್ಸಾಹಿಸಬೇಕು.
ಹೌದು,
ಅದು ಹಾಗೂ ನಮ್ಮ ಕಮ್ಯುನಿಟಿಯ ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ಇವರನ್ನು ಇನ್ವಾಲ್ವ್ ಮಾಡಿ ನಾವೆಲ್ಲ ಮುಂದೆ ಹೋಗಬೇಕು, ಅವರನ್ನು ಪ್ರೋತ್ಸಾಹಿಸಬೇಕು, ನಮ್ಮ ಸಮಾಜಕ್ಕೂ
ಅವರನ್ನು ಪ್ರೋತ್ಸಾಹಿಸಬೇಕು. ಹೌದು.
ಡೆವಲಪ್ಮೆಂಟ್ ಆಗೋದಕ್ಕೆ ಅವಾಗ ಸಾಧ್ಯ ಆಗತ್ತೆ.
ನಮ್ಮ ಸೊಸೈಟಿಯ ಡೆವಲಪ್ಮೆಂಟ್ ಕೂಡ ಸಹಾಯ ಆಗುತ್ತೆ. ಇನ್ಕ್ಲೂಸಿವಿಟಿ ಏನಂದರೆ ಇವರನ್ನು ಕೂಡ ನಮ್ಮಲ್ಲೇ ಒಬ್ಬರೆಂದು ತಿಳಿದುಕೊಂಡು ಮುಂದೆ ಹೋಗಬೇಕೆಂದು ನಾನು ವಿನಂತಿಸುತ್ತೇನೆ.
ಡಾಕ್ಟರ್, ನಮ್ಮ ಕಾರ್ಯಕ್ರಮಕ್ಕೆ ನೀವು ಆಗಮಿಸಿ ನಮ್ಮ ವೀಕ್ಷಕರೆಲ್ಲರಿಗೂ ಸೆರೆಬ್ರಲ್ ಪಾಲ್ಸಿ ಬಗ್ಗೆ ಬಹಳ ಉತ್ತಮವಾದ ಸಂದೇಶವನ್ನು ಹಾಗೂ ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ. ನಮ್ಮ ದೂರದರ್ಶನ ಚಂದನ ವಾಹಿನಿಯ ಪರವಾಗಿ ಹಾಗೂ ವೀಕ್ಷಕರೆಲ್ಲರ ಪರವಾಗಿ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು.
ವೀಕ್ಷಕರೇ, ಕೇಳಿದ್ರಲ್ಲ, ಈ ಸೆರೆಬ್ರಲ್ ಪಾಲ್ಸಿ ಅನ್ನೋದು ಒಂದು ಸಂಪೂರ್ಣವಾಗಿ ಗುಣ ಕಾಣದಂತಹ ಒಂದು ಸಮಸ್ಯೆ ಆಗಿರೋದ್ರಿಂದ ನಾವು ನೀವೆಲ್ಲರೂ ಸೇರಿ ಏನು ಮಾಡ್ಬೋದು? ಈಗಾಗಲೇ ಡಾಕ್ಟರ್ ಹೇಳಿದ ಹಾಗೆ ಇನ್ಕ್ಲೂಸಿವಿಟಿ, ಅವರನ್ನು ನಮ್ಮಲ್ಲೇ ಒಬ್ಬರಾಗಿ ಭಾವಿಸೋಣ ಹಾಗೂ ನಮ್ಮ ಕೈಲಾದ ಮಟ್ಟಿಗೆ ಆ ಕುಟುಂಬದವರಿಗೂ ಸಹ ಸಹಾಯ ಮಾಡೋದ್ರಿಂದ ಅವರಿಗೂ ಎಷ್ಟೋ ಒಂದು ರೀತಿಯ ಅನುಕೂಲ ಆಗತ್ತೆ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಸಮಾಪ್ತಿ ಮಾಡೋ ಸಮಯ ಆಗಿದೆ. ಮತ್ತೆ ಭೇಟಿಯಾಗೋಣ ಮುಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ. ನಿಮ್ಮ Dr.Uma Gautam. ನಮಸ್ಕಾರ.